ಇನ್ನು ಅಗ್ನಿವೀರ್ ಯೋಜನೆ ಬಗ್ಗೆಯೂ ಲೋಕಸಭೆಯಲ್ಲಿ ಬಿಸಿ ಬಿಸಿ ಚರ್ಚೆಯಾಗಿದೆ. ಅಗ್ನಿವೀರ್ ಯೋಜನೆ ಬಗ್ಗೆ ರಾಹುಲ್ ಗಾಂಧಿ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಇದಕ್ಕೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸಮರ್ಥನೆಯನ್ನು ಕೊಟ್ಟಿದ್ದಾರೆ. ಇನ್ನು ಇದೇ ವೇಳೆ ಜಮ್ಮು ಕಾಶ್ಮೀರ, ಮಣಿಪುರದ ಹಿಂಸೆ ಬಗ್ಗೆ ರಾಹುಲ್ ಗಾಂಧಿ ಅವರು ಪ್ರಸ್ತಾಪಿಸಿ ದೇಶದಲ್ಲಿ ಹಿಂಸೆ ಹೆಚ್ಚಾಗಿದೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ರಾಹುಲ್ ಗಾಂಧಿ ಈ ಮಾತಿಗೆ ಬಿಜೆಪಿಯ ಸದಸ್ಯರು ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಹಗರಣ ಆಗಿದೆಯಂತೆ. ವಾಲ್ಮೀಕಿ ಬೋರ್ಡ್ ಹಗರಣಕ್ಕಿಂತ ಇದು ದೊಡ್ಡ ಹಗರಣ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೂಡಾದಲ್ಲಿ ದೊಡ್ಡ ಹಗರಣ ಆಗಿದೆ. ಸದ್ಯಕ್ಕೆ ಈ ವಿಚಾರ ಬೆಳಕಿಗೆ ಬರ್ತಾ ಇರುವಂತದ್ದು. ಸುಮಾರು 2,500 ಕೋಟಿ ಹಗರಣ ಇದು. ನೂರಾರು ಕೋಟಿ ಅಲ್ಲ ಇದು, ಸಾವಿರ ಸಾವಿರ ಕೋಟಿ ಹಗರಣ. 2,500 ಕೋಟಿ ಹಗರಣ ಆಗಿದೆಯಂತೆ. ಮೂಡಾ ಅಧ್ಯಕ್ಷ ಸಿಎಂ ಆಪ್ತ ಕೆ ಮರಿಗೌಡ ಇದರಲ್ಲಿ ಭಾಗಿಯಾಗಿರುವ ವಿಚಾರ ಬೆಳಕಿಗೆ ಬರ್ತಾ ಇದೆ. News18ಗೆ ಮೂಡಾದ ಮಹತ್ವದ ದಾಖಲೆಗಳು ಕೂಡ ಲಭ್ಯ ಆಗಿರುವಂತದ್ದು. ಸರ್ವೆ ನಂಬರ್ 86ರಲ್ಲಿ 7.03 ಎಕರೆ ಜಾಗವನ್ನ ವಶಪಡಿಸಿಕೊಳ್ಳಲಾಗಿದೆ. 50-50 ಅನುಪಾತದ ಅಡಿಯಲ್ಲಿ ಪರಿಹಾರ ನೀಡದಂತೆ ಸುತ್ತೋಲೆ ಇತ್ತು. ನಿಯಮ ಮೀರಿ ಮೂಡಾದಿಂದ ಪರಿಹಾರವನ್ನ ಕೊಡಲಾಗಿದೆ. 81,670 ಚದರ ಅಡಿ ನಿವೇಶನ ನೀಡಿ ಆದೇಶವನ್ನು ಹೊರಡಿಸಿರುವಂತಹದ್ದು ಮೂಡಾ. ನಿಯಮ ಬಾಹಿರವಾಗಿ ಆಯುಕ್ತರಿಂದ ಆದೇಶವನ್ನು ಹೊರಡಿಸಲಾಗಿದೆ. ಸಿಎಂ ಆಪ್ತ ಕೆ ಮಾರಿಗೌಡ ಸೂಚನೆ ಮೇರೆಗೆ ಈ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ಯಾಕಂದ್ರೆ ಅಲ್ಲಿ ಇವರು ಮುಖ್ಯಸ್ಥರು. ಬಹುಕೋಟಿ ಹಗರಣದಲ್ಲಿ ಸಿಎಂ ಆಪ್ತರೇ ಭಾಗಿಯಾಗಿದ್ದಾರೆ ಅನ್ನುವಂತಹ ಆರೋಪ ಈಗ ಕೇಳಿ ಬರ್ತಾ ಇದೆ. ಮಾರಿಗೌಡ ಸೂಚನೆ ಮೇರೆಗೆ ಮೂಡಾ ಆಯುಕ್ತ ಜಿಟಿ ದಿನೇಶ್ ಕುಮಾರ್ ಅಕ್ರಮವಾಗಿ ಸೈಟ್ ಅನ್ನ ಹಂಚಿದ್ದಾರೆ ಅಂತ ಹೇಳಲಾಗ್ತಿರುವಂಥದ್ದು. ಇದು ನೂರಾರು ಕೋಟಿ ಅಲ್ಲ, ಬರೋಬ್ಬರಿ ಮೂಡಾದಲ್ಲಿ 2,500 ಕೋಟಿ ಹಗರಣ ಇದು. ಈಗಾಗಲೇ ನಾವು ನೋಡ್ತಿದ್ವಿ, ಹಗರಣಗಳಿಂದ ಕೆಲವು ಅಧಿಕಾರಿಗಳು, ನಿಷ್ಠಾವಂತ ಅಧಿಕಾರಿಗಳು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು. ವಾಲ್ಮೀಕಿ ಬೋರ್ಡ್ನಲ್ಲಿ ಒಬ್ಬ ವ್ಯಕ್ತಿ ಅಧಿಕಾರಿ, ನಿಷ್ಠಾವಂತ ಅಧಿಕಾರಿ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು. ಆ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದಾಯಿತು ರಾಜ್ಯಾದ್ಯಂತ. ಇದೀಗ ನಮ್ಮ ಮೈಸೂರಿನಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ 2,500 ಕೋಟಿ ಹಗರಣ ಆಗಿದೆಯಂತೆ.
ಅರ್ಜಿದಾರರು ಅರ್ಜಿ ಕೊಡುವ ಮೊದಲೇ ಇವರಿಗೆ ಕನ್ಸಲ್ ಬಿದ್ದಿತ್ತ? 7ನೇ ತಾರೀಕೆ ರೆಕಾರ್ಡ್ ಮಾಡಿ ಆದೇಶ ಪತ್ರವನ್ನು ಹೊರಡಿಸಿ ಮಾಡಿರುವಂಥದ್ದು. ಅಂದರೆ ಇದು ಎಲ್ಲೋ ಒಂದು ಕಡೆ ಮಾಡ್ತಾ ಇದ್ದಾಗ, ಕಳ್ಳನಿಗೆ ತಪ್ಪು ಮಾಡ್ತಾ ಇದ್ದಾಗ ಗೊತ್ತಾಗಲ್ಲ ಎಲ್ಲಿ ತಪ್ಪು ಮಾಡ್ತಾ ಇದ್ದೀನಿ ಅಂತ.
ಆ ರೀತಿಯಲ್ಲಿ ಇದು ಆಗಿದೆ ಅನ್ನೋದನ್ನು ಗಮನಿಸಿದೆ. ಮತ್ತು ನಮ್ಮ ಮುಡಾದ ಅಧ್ಯಕ್ಷರ ಹತ್ರ ಮಾತಾಡಿದೆ, ಅವರು ಇದನ್ನು ಒಪ್ಪಿರಲಿಲ್ಲ. ಹಾಗಾಗಿ ಇದನ್ನು ಪತ್ರವನ್ನು ಬರೆಯೋಣ ಅಂಥೇಳಿ ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತು ರಾಜ್ಯದ ನಮ್ಮ ನಗರಾಭಿವೃದ್ಧಿ ಪ್ರಧಾನ ಕಾರ್ಯದರ್ಶಿಯವರಿಗೆ ಕಂಪ್ಲೇಂಟನ್ನು ದಾಖಲು ಮಾಡ್ಬಿಟ್ಟು ಬಂದಿದ್ದೀನಿ.
ಅಧ್ಯಕ್ಷರು ಎಲ್ಲವನ್ನು ನಿಲ್ಲಿಸಬೇಕು, ರಿಜಿಸ್ಟ್ರೇಷನ್ನು, ಖಾತಾ 50-50 ಎಲ್ಲ ಸ್ಟಾಪ್ ಮಾಡಿ ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ಮುಖ್ಯ ಕಾರ್ಯದರ್ಶಿ ಅಧಿಕಾರಿಗಳನ್ನ ಕಳಿಸಿ 140 ಕಡತಗಳನ್ನು ಕೂಡ ತಗೊಂಡೋಗಿದ್ದಾರೆ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ತನಿಖೆ ಮಾಡ್ತಿದ್ದಾರೆ ಅಂತೇಳಿ ಹೇಳಿದ್ದಾರೆ. ಅದು ಸತ್ಯಾಂಶ, ಅದು ವರದಿ ಬರದೆ ಏನು ಹೇಳೋಕ್ಕಾಗಲ್ಲ.
ಬಹುಶಃ ನಮ್ಮ ಮೈಸೂರು ನಗರದ Mysuru urban development authority ಮೂಡಾದ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಮೊದಲಿಗೆ ಧ್ವನಿ ಎತ್ತಿದಂಥವರು ನಮ್ಮ MLAಗಳಾದಂಥ ಶ್ರೀವತ್ಸ ಅವರು. ಆದರೆ ಅಂಥ ಸಂಸ್ಥೆ ನಮ್ಮ ರಾಜಕಾರಣಿಗಳ ಮತ್ತು ಅಧಿಕಾರಿಗಳ ದುರಾಸೆಯಿಂದ, ಹಣದ ಲಾಲಸೆಯಿಂದ ಇವತ್ತದೊಂದು ಬ್ರಹ್ಮಾಂಡ ಭ್ರಷ್ಟಾಚಾರದ ಕೂಪವಾಗಿ ಆಗಿ ಹೋಗಿರುವಂಥದ್ದು ನಾವೆಲ್ಲರೂ ತಲೆ ತಗ್ಗಿಸಬೇಕಾಗಿದೆ ಇವತ್ತು. ಅದನ್ನು ಈ ಡಾಕ್ಟರ್ ಯತೀಂದ್ರ ಗ್ಯಾಂಗ್ ಸಂಪೂರ್ಣ ಸಹಕಾರದೊಂದಿಗೆ ಇವರು ದಿನೇಶ ಏನು ಮಾಡಿದರೆ ಅಲ್ಲಿ ಅಧಿಕಾರಿಗಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಅಂತ ಅಂದರೆ ಸುಮಾರು 5,000 ಕೋಟಿಗೂ ಮೀರಿದಂಥ ಭ್ರಷ್ಟಾಚಾರ ಅಲ್ಲಿ ನಡೆದೋಗಿದೆ ಅಂತ ಕಡೆಗೆ. ಈ 50-50 ಎಲ್ಲಿದೆ ಇದು?
ಈಗ ಮೂಡಾದಲ್ಲಿ ಸೈಟ್ ಹಂಚಿಕೆ ಹಗರಣ ದೊಡ್ಡ ಮಟ್ಟಿಗೆ ಸದ್ದಾಗ್ತಾ ಇದೆ. ಇದರ ಬೆನ್ನಲ್ಲೇ ಇದೀಗ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಫುಲ್ ಅಲರ್ಟ್ ಆಗಿದ್ದಾರೆ. ಮೂಡಾದಲ್ಲಿ ಸೈಟ್ ಹಂಚಿಕೆ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ನೇತೃತ್ವದಲ್ಲಿ ಸಭೆಯನ್ನ ಕರೆಯಲಾಗಿದೆ. ನಗರಾಭಿವೃದ್ಧಿ ಸಚಿವರ ನೇತೃತ್ವದಲ್ಲಿ ಮೀಟಿಂಗ್ ನಡೆದಿದೆ. ಮೈಸೂರಿನ ಶಾಸಕರು, ಎಂಎಲ್ಸಿಗಳು, ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಆಲ್ರೆಡಿ ಈಗ ನಡೀತಾ ಇರುವಂತದ್ದು ಮೂಡಾ ಅಧಿಕಾರಿಗಳ ತಲೆದಂಡವಾಗತ್ತಾ ಹಾಗಾದ್ರೆ? ಯಾಕಂದ್ರೆ ಈ ವಿಚಾರ ಕೂಡ ಬಿಜೆಪಿಗೆ ಬ್ರಹ್ಮಾಸ್ತ್ರವಾಗತ್ತೆ. ನೋಡ್ಬೇಕು ಏನೆಲ್ಲ ಆಗತ್ತೆ ಈ ಒಂದು ಮೀಟಿಂಗ್ ನಲ್ಲಿ ಅಂತ. ಈಗಾಗಲೇ ಭೈರತಿ ಸುರೇಶ್ ನೇತೃತ್ವದಲ್ಲಿ ಸಭೆ ಆಗ್ತಾ ಇದೆ. ನಗರಾಭಿವೃದ್ಧಿ ಸಚಿವರ ನೇತೃತ್ವದಲ್ಲಿ ಮೈಸೂರಿನ ಶಾಸಕರಿದ್ದಾರೆ, ಎಂಎಲ್ಸಿಗಳಿದ್ದಾರೆ, ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ. ಅಧಿಕಾರಿಗಳ ಬಳಿ ಏನಿದು ಪ್ರಕರಣ, ಏನಿದು ಹಗರಣ, ಇದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡು ಅದಾದ್ಮೇಲೆ ಮೂಡ ಅಧಿಕಾರಿಗಳ ತಲೆದಂಡವಾಗತ್ತಾ ಅನ್ನುವಂಥದ್ನ ಕಾದು ನೋಡ್ಬೇಕು. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್, ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಆನಂದ್, ಇದು ಮೂಡ ಪ್ರಕರಣ ಹಗರಣ ಏನಿದೆ, ಏನಿ ಹಗರಣ, ಯಾರೆಲ್ಲ ಭಾಗಿಯಾಗಿದ್ದಾರೆ, ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ಬೋದಾ ಅಂತ?
ಧನುಶ್ರೀ, ಏನಿದು ವಾಲ್ಮೀಕಿ ನಿಗಮದ ಹಗರಣದ ಬೆನ್ನಲ್ಲೇ ಮೈಸೂರಿನಲ್ಲಿ ಈಗ ಬಹುಕೋಟಿ ಹಗರಣ ಎಂಬಂತೆ ಮೂಡ ಹಗರಣ ಬೆಳಕಿಗೆ ಬಂದಿರುವಂಥದ್ದು. ಅಂತಂದರೆ ಏನು ಸರ್ಕಾರದ ಒಂದು ರೂಲ್ಸ್ ಇದೆ, 50-50 ಅನುಪಾತ ಬದಲಿ ನಿವೇಶನಗಳನ್ನು ಯಾರಿಗೂ ಕೊಡಬಾರ್ದು ಅನ್ನುವಂಥ ರೂಲ್ಸ್ ಇದೆ. ಈ ರೂಲ್ಸನ್ನು ಬ್ರೇಕ್ ಮಾಡಿ ಮೂಡ ಅಧ್ಯಕ್ಷರಾದ ದಿನೇಶ್ ಅವರು ಈಗಾಗಲೇ ಸುಮಾರು 5,000 ಸೈಟನ್ನು ಹಂಚಿಕೆ ಮಾಡಿದ್ದಾರೆ ಎನ್ನುವಂಥ ಆರೋಪ ಕೇಳಿ ಬಂದಿರುವಂಥದ್ದು. ಹಾಗಾಗಿ ಅಂತಂದರೆ ಏನು ನಿಯಮಗಳನ್ನ ಗಾಳಿಗೆ ತೂರಿ ಒಂದು ವೇಳೆ ಸೈಟನ್ನು ಹಂಚಿಕೆ ಮಾಡಲೇಬೇಕಾದರೆ ಇದಕ್ಕೆ ಮೂಡಾದ ಸಭೆಯನ್ನು ಕರೆದು ಅಲ್ಲಿ ಅನುಮೋದನೆಯನ್ನು ಪಡೆಯಬೇಕಾಗುತ್ತೆ. ಅಲ್ಲದೆ ಸರ್ಕಾರಕ್ಕೆ ಪತ್ರವನ್ನು ಕಳಿಸಿ ಅಲ್ಲಿ ಸರ್ಕಾರದ ಆದೇಶದ ನಂತರವಷ್ಟೇ ಸೈಟನ್ನು ಹಂಚಬೇಕು. ಆದರೆ ಮೂಡಾದ ಆಯುಕ್ತರೇನಿದ್ದಾರೆ ದಿನೇಶ್ ಅವರು ಏಕೆ ಹಾಕಿದ್ದು ಅವ್ರಿಗೆ ಇಷ್ಟ ಬಂದವರಿಗೆ ಈಗಾಗಲೇ ಸೈಟನ್ನು ಹಂಚಿರೋದು. ಅಂದರೆ ಸೈಟು ಬೇಕು ಅಂತ ಯಾರು ಅರ್ಜಿಯನ್ನು ಸಲ್ಲಿಸ್ತಾರೆ ಅವರು ಅರ್ಜಿ ಸಲ್ಲಿಸುವ ಮುನ್ನವೇ ಇವರು ಈಗಾಗಲೇ ಸೈಟನ್ನು ಅವರಿಗೆ ನೀಡುವಂಥದ್ದು. ಈ ಬಗ್ಗೆ ಈಗಾಗಲೇ BJP ಶಾಸಕ TS. Srivatsa ಅವರು ಧ್ವನಿಯನ್ನು ಎತ್ತಿದ್ದಾರೆ. ಅಲ್ಲದೆ MLC Vishwanath ಅವರು ಕೂಡ ಇದಕ್ಕೆ ಧ್ವನಿಗೂಡಿಸಿ ಇದು ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಅಂಡ್ ಗ್ಯಾಂಗ್ ಈ ಎಲ್ಲ ಹಗರಣದಲ್ಲಿ ಪಾಲುದಾರರಾಗಿದ್ದಾರೆ ಎನ್ನುವಂಥದ್ದನ್ನ ಈಗಾಗಲೇ ಅವರು ಆರೋಪವನ್ನು ಮಾಡಿರುವಂಥದ್ದು. ಸದ್ಯಕ್ಕೆ ಈಗ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರು ಮೂಡಕ್ಕೆ ಬಂದಿರುವಂಥದ್ದು. ಈಗಾಗಲೇ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೀತಿದ್ದಾರೆ. ಅಲ್ಲದೆ ಈ ಹಗರಣದ ಎಳೆ ಎಳೆಯಾಗಿ ಯಾವೆಲ್ಲ ರೀತಿಯಲ್ಲಿ ಯಾವೆಲ್ಲ ಸರ್ವೆ ನಂಬರ್ಲಿ ಸೈಟನ್ನು ಹಂಚಲಾಗಿದೆ ಎಂಬುದರ ಕುರಿತು ಮಾಹಿತಿಯನ್ನು ಪಡೆದು ಸದ್ಯಕ್ಕೆ ಈಗಾಗಲೇ ಮೂಡ ಆಯುಕ್ತರೇನಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತಾರ ಅಥವಾ ಭೈರತಿ ಸುರೇಶ್ ಅವ್ರ ಮೇಲೆ ಈ ಆರೋಪ ಉರುಳು ಸುತ್ತಿಕೊಳ್ಳುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ಧನುಶ್ರೀ.
ಆನಂದ್, ಹಾಗೇನೆ ಈ ಮೂಡ ಆಯುಕ್ತ ದಿನೇಶ್ ಇರಬಹುದು ಅಥವಾ ಮೂಡ ಅಧ್ಯಕ್ಷ ಸಿಎಂ ಆಪ್ತ ಕೆ ಮರಿಗೌಡ್ರು ಏನಾದ್ರೂ ಇದ್ರ ಬಗ್ಗೆ ಮಾತನಾಡಿದಾರ, ಸ್ಪಷ್ಟನೆ ಕೊಡುವಂತಹ ಕೆಲಸವನ್ನ ಏನಾದ್ರೂ ಮಾಡಿದ್ರ ಅಂತ?
ಧನುಶ್ರೀ, ಮರಿಗೌಡರು ನಮ್ಮ ಮಾಧ್ಯಮದವರ ಕಣ್ಣಿಗೆ ಇದುವರೆಗೂ ಕೂಡ ಬಿದ್ದಿಲ್ಲ. ಆದರೆ ಒಂದಂತೂ ಸ್ಪಷ್ಟ, ಮರಿಗೌಡರು ಸಹ ಪರೋಕ್ಷವಾಗಿ ಈ ಸೈಟ್ ಹಂಚಿಕೆಯಲ್ಲಿ ಅಕ್ರಮವಾಗಿರೋದು ನಿಜ ಅನ್ನುವಂಥ ಈಗಾಗಲೇ ಒಪ್ಕೊಂಡಿದ್ದಾರೆ. ಅಲ್ಲದೆ ಈ ಬಗ್ಗೆ ಅವರು ಕೂಡ CM ಗಮನಕ್ಕೆ ತಂದಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ News18ಗೆ ಇರುವಂತಹ ಮಾಹಿತಿ.
ಆನಂದ್, ಹಾಗೇನೆ ಇವತ್ತು ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರ ನೇತೃತ್ವದಲ್ಲಿ ಮೀಟಿಂಗ್ ಆಗತ್ತೆ. ಈ ಮೀಟಿಂಗ್ ನಲ್ಲಿ ಅಧಿಕಾರಿಗಳ ತಲೆದಂಡ ಫಿಕ್ಸ್ ಹಾಗಾದ್ರೆ ಯಾರೆಲ್ಲ ಈ ಮೀಟಿಂಗ್ ಅಲ್ಲಿ ಭಾಗಿಯಾಗಿದ್ದಾರೆ ಅಂತ?
ಧನುಶ್ರೀ, ಅಂದರೆ ಭೈರತಿ ಸುರೇಶ್ ಅವರು ಕರೆದಿರುವ ಈ ಸಭೆಯಲ್ಲಿ ಈಗಾಗಲೇ ಸ್ಥಳೀಯ ಜನಪ್ರತಿನಿಧಿಗಳಾದ ಕೆ ಹರೀಶ್ ಗೌಡ ಇರ್ಬೋದು, MLC Manjegowda ಹಾಗೂ ತಿಮ್ಮಯ್ಯ ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಮೂಡಾದ ಅಧಿಕಾರಿಗಳು ಈಗ ಭಾಗಿಯಾಗಿದ್ದಾರೆ. ಅಲ್ಲಿ ಸಚಿವರಿಗೆ ಯಾವೆಲ್ಲ ಮಾಹಿತಿ ಸಿಗುತ್ತೆ ಹಾಗೂ ಯಾವೆಲ್ಲ ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡ್ತಾರೆ ಅನ್ನೋದ್ರ ಮೇಲೆ ಅಧಿಕಾರಿಗಳ ತಲೆದಂಡ ಹೋಗೋದಂತ.
ಎಸ್ ಆನಂದ್, ಹಾಗೇನೆ ಸಂಪರ್ಕದಲ್ಲಿ ಇದೀಗ ನಮ್ಮ ಜೊತೆ ಮಾತನಾಡೋದಕ್ಕೆ ಕರ್ನಾಟಕ ಸೇನಾ ಪಡೆಯ ಅಧ್ಯಕ್ಷರಾಗಿರುವಂತಹ ತೇಜಸ್ ಲೋಕೇಶ್ ಗೌಡ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ಹೇಳಿ.
ಸರ್, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ದೊಡ್ಡ ಮಟ್ಟದ ಹಗರಣ ಇದೀಗ ಬೆಳಕಿಗೆ ಬರ್ತಾ ಇದೆ. ನೂರಾರು ಕೋಟಿಯಲ್ಲ ಇದು, 2,500 2,500 ಕೋಟಿಯ ಹಗರಣ. ಈ ಬಗ್ಗೆ ನಿಮ್ಗೆ ಗಮನಕ್ಕೆ ಬಂದಿದೆಯಾ ಇದು ಅಂತ?
ಅದು ಈಗ ನಿನ್ನೆ ಮೊನ್ನೆ ಪತ್ರಿಕೆಗಳಲ್ಲಿ ನಾವು ಮತ್ತೆ ಟಿವಿಗಳಲ್ಲಿ ನೋಡಿದಾಗ ಗಮನಕ್ಕೆ ಬಂತು ಮೇಡಮ್.
ಹ್ಮ್ ಹ್ಮ್
ಏನು ನಮ್ಮ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರನ ನಮ್ಮ ಮೈಸೂರು ಮಹಾರಾಜರಂತಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಸ್ಥಾಪಿಸಿದಂತ ಸಂಸ್ಥೆ ಇದು.
ಹ್ಮ್ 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 ಹ್ಮ್
ದೇಶದಲ್ಲಿ ಎರಡನೇ ಸಂಸ್ಥೆ ಇದು ಸಿಟಿ ಇಂಪ್ರೂವ್ಮೆಂಟ್ ಟ್ರಸ್ಟ್ ಬೋರ್ಡ್ ಅಂತ. ಮೊದಲು ಮುಂಬೈನಲ್ಲಿ ಆಗಿದ್ಬಿಟ್ರೆ ಮೈಸೂರಿನಲ್ಲೇ ಎರಡನೇ ಇಡೀ ದೇಶದಲ್ಲೇ.
ಓಕೆ,
ಒಳ್ಳೆಯ ನಗರಕ್ಕೆ ಒಳ್ಳೆಯ ಬಡಾವಣೆಗಳು ಕೊಡಬೇಕು, ಒಳ್ಳೆಯ ರಸ್ತೆಗಳನ್ನ ಕೊಡಬೇಕು, ಒಳ್ಳೆ ಚರಂಡಿ ವ್ಯವಸ್ಥೆಗಳನ್ನ ಮಾಡಬೇಕು, ಮಾದರಿ ನಗರವನ್ನಾಗಿ ಮಾಡಬೇಕು ಅಂತ ಆ ಕನ್ಸನ್ನು ಇಟ್ಕೊಂಡು ಮಾಡಿದಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರವರು.
ಹೌದು.
ಹಾಗೂ ಏನು ಬಡವರುಗಳಿಗೆ ದುಡ್ಡು ಇಲ್ಲದೆ ಇದ್ದವರಿಗೆ ಒಂದು ಸೂರು ಮಾಡ್ಕೊಳ್ಳಿಕ್ಕೆ ಮಾಡಿದಂಥ ಸಂಸ್ಥೆ ಇದು.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿದ್ರೆ ಇಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ಮಾಡಿ ಉಳ್ಳವರೇನೆ ಅಷ್ಟೊಂದು ಸೈಟ್ನ ಬದಲಿ ನಿವೇಶನಗಳನ್ನ ಮಾಡಿಕೊಂಡು, ಅದು ಸರ್ಕಾರದ ಆದೇಶ ಇದೆ, ಯಾವುದೇ ಬದಲಿ ನಿವೇಶನ ಕೊಡಂಗಿಲ್ಲ ಅಂತ.
ಹ್ಮ್ ಹ್ಮ್
ಆದ್ರೆ ಇವರು ಏನೋ ಲ್ಯಾಂಡ್ ಲೂಸರ್ ಇದ್ದಾರೆ, ಅವ್ರದ್ದು ನಿಜವಾದ ಫಲಾನುಭವಿ ಸಿಗದೆ ಲ್ಯಾಂಡ್ ಲೂಸರ್ ಹೆಸರಲ್ಲಿ ಇವರೇ ಒಬ್ಬೊಬ್ಬರೇ 8-10 ಸೈಟ್ಗಳು ಒಂದೊಂದು ಏರಿಯಾದಲ್ಲೇ ಒಂದೊಂದು ರಸ್ತೆಗಳಲ್ಲೇ ಮಾಡಿಕೊಂಡು ಸುಮಾರು 4,000ರಿಂದ 5,000 ಸೈಟ್ಗಳನ್ನ ಇವರು ಹಿಂಗೆ ಹಗರಣ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಿಜಕ್ಕೂ ಇದು ಬಡವರಿಗೆ ಬೇಕಾದಂತ ಫಲಾನುಭವಿಗಳು ಸಿಕ್ಬೇಕಾದದ್ದು.
ಹ್ಮ್ ಹ್ಮ್
ಇದು ಭೂ ಮಾಫಿಯಾದವ್ರ ಕೈಗೆ ಸಿಕ್ಕಿದೆ. ಇದು ಬರೀ ಆಯುಕ್ತರು ಏನು ಇಲ್ಲಿ ದಿನೇಶ್ ಅಂತಿದ್ದಾರೆ ಆಯುಕ್ತರು, ನೋಡ್ದಾಗೆ ಮೈಸೂರಿನಲ್ಲಿ ಸುಮಾರು ಮೂಡಾದಲ್ಲಿ ಎಷ್ಟೊಂದು ಫೈಲ್ಗಳು ತೆಗ್ಸಿದ್ರೆ ಫೈಲ್ಗಳೇ ಮಾಯ ಆಗ್ಬಿಟ್ಟಿವೆ ಅಂತೆ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಅಂದ್ರೆ ಈ ಹಿಂದೆ ಇವರು ಕೂಡ ಈ ರೀತಿಯ ಕೆಲಸಗಳನ್ನ ಮಾಡ್ತಾ ಬರ್ತಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ನಾವು ಒಂದೆರಡು ಮೂರು ವಿಚಾರ. ಹೌದೌದು, ಇದು ವ್ಯವಸ್ಥಿತವಾದ ಸಂಚಿದೆ. ಇದರಲ್ಲಿ ಬರೀ ಮೂಡ ಕಮಿಷನರ್ ಒಬ್ಬರೇ ಇರಲ್ಲ, ಇವರಿಂದ ದೊಡ್ಡ ಒಂದು ಜಾಲನೆ ಇದೆ. ಏನು 187 ಕೋಟಿ ಹಗರಣ ವಾಲ್ಮೀಕಿ ನಿಗಮದಲ್ಲಿ ಆಯ್ತು, ಅದು ಒಂದು ಸಣ್ಣ ಇದು 187 ಕೋಟಿ ಅಂತಂದ್ರೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು 20 ಪಟ್ಟು ಹೆಚ್ಚಿದೆ.
ಹೌದು ಹೌದು ಹೌದು, 2,500 ಕೋಟಿ ಸರ್ ಇದು.
ಅಲ್ಲಿ ಒಬ್ರು ತಲೆದಂಡ ಕೊಟ್ರು, ಇಲ್ಲಿ ಯಾರು ತಲೆದಂಡ ಕೊಡ್ತಾರ ಗೊತ್ತಿಲ್ಲ. ಸರ್ಕಾರ ಯಾರ ಮೇಲೆ ಗೂಬೆ ಕುಣಿಸಿ ಒಬ್ಬರನ್ನ ಇಲ್ಲಿ ಇದು ಮಾಡ್ತಾರ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಇದನ್ನ CBI ತನಿಖೆಗೆ ವಹಿಸಿ ಸಮಗ್ರ ಇದನ್ನ ಎಷ್ಟು ವರ್ಷಗಳಿಂದ ಇದು ನಡೀತಾ ಇದೆ ಅಂತ ಇದನ್ನ ಮಾಡಿದ್ರೆ ಇದರಿಂದ ಯಾವ ಅಧಿಕಾರಿಗಳಿದ್ದಾರೆ, ಯಾವ ತಂಡಗಳಿದೆ ಮಾಡಿದ್ರೆ ವ್ಯವಸ್ಥಿತ ಜಾಲವನ್ನ ಒಂದು.
ಹ್ಮ್ ಹ್ಮ್ ಹೌದು ಹೌದು. ಇನ್ನೊಂದು ವಿಚಾರ ಇಲ್ಲಿ ಗಮನಿಸಬಹುದು ತೇಜಸ್ ಲೋಕೇಶ್ ಗೌಡ ಅವರೇ, ಮೂಡ ಅಧ್ಯಕ್ಷ ಸಿಎಂ ಆಪ್ತ ಕೆ ಮರಿಗೌಡರು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಅವರ ಮುಂದಾಳತ್ವದಲ್ಲಿ ಆ ಮೂಡ ಆಯುಕ್ತ ದಿನೇಶ್ ಈ ರೀತಿ ಮಾಡಿದ್ದಾರೆ ಅಂತ ಕೇಳಿ ಬರ್ತಾ ಇರುವಂತದ್ದು. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದೇ ಎಲ್ಲರೂ ಇರ್ಬೋದು ಮೇಡಮ್, ಅವರು ಇರ್ಬೋದು, ಮತ್ತೊಬ್ರು ಹಿಂದೆ ಅಂತಿದ್ದವರು, ಪ್ರತಿಯೊಬ್ರು ಎಷ್ಟು ಇದೆ ಇದೋ ಇದು ಬಗೀತಾ ಹೋದಷ್ಟು ಸಿಗ್ತಾ ಹೋಗುತ್ತೆ ಒಂದೊಂದಾಗಿ. ನಾವು ಈ ಮೂಡಾದಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ಇದು ಗೊತ್ತಾದಾಗಲೇ ಒಂದು 4-5 ತಿಂಗಳಿಂದ ಒಂದು ಮಾಹಿತಿ ಹಕ್ಕು ಕೇಳಲಿಕ್ಕೆ ಹೋದ್ರೆ ನಾವು ಜನರಲ್ ಆಗಿ ಕೇಳಿದ್ವಿ, ಬರೀ ಒಂದ್ ಸೈಡ್ಗೆ ಯಾವ್ದಾರ ಕೇಳಿದ್ರೆ ಮಾತ್ರ ಮಾಹಿತಿ ಹಕ್ಕು ಕೊಡ್ತಾರೆ ಸರ್ಕಾರದಲ್ಲಿ ಮೂಡಾದಲ್ಲಿ.
ಹ್ಮ್ ಹ್ಮ್
ನಾವು ಮಾಸ ಕೇಳಿದ್ರೆ ಕೊಡಲ್ಲ. ಈಗ ಯಾವ್ದೋ ಒಂದು ಸೈಟ್ ನಂಬರ್, ಯಾವ್ದೋ ಒಂದು ರಸ್ತೆ ಕ್ರಾಸು ಕೊಟ್ರೆ ಅದೊಂದು ಕೊಡ್ತಾರೆ ಮಾಹಿತಿ ಹಕ್ಕು, ಹೆಂಗೆ ಯಾವ ಕೊಟ್ವಿ ಏನು ಅಂತ.
ಹ್ಮ್ ಹ್ಮ್
ನಾವು ಜನರಲ್ ಆಗಿ ಕೇಳಿದ್ರೆ ಏನು ಕೊಡಲ್ಲ ಇಲ್ಲಿ ಮಾಹಿತಿನ.
ಎಸ್ ತೇಜಸ್ ಲೋಕೇಶ್ ಗೌಡ್ರ, ನಿಮ್ಮನ್ನ ಮಾತನಾಡಿಸ್ತಾ ಹೋಗ್ತೀನಿ. ಇದೀಗ ಮೈಸೂರಿನ ಶಾಸಕರಾಗಿರುವಂತಹ ಬಿಜೆಪಿ ಶಾಸಕರು TS Srivatsa ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಅಮ್ಮ, ನಮಸ್ತೆ.
ಸರಿ, ವಾಲ್ಮೀಕಿ ಬೋರ್ಡ್ ನಲ್ಲಿ 2,000 2,500 ಕೋಟಿ ಹಗರಣದ ಪ್ರಕರಣ ಏನಿದೆ, ನಿಮ್ಗೆ ಯಾವಾಗ ಗೊತ್ತಾಯ್ತು ಅಂತ ಇದ್ರ ಬಗ್ಗೆ ಕಂಪ್ಲೇಂಟ್ ಏನಾದ್ರು ಫೈಲ್ ಮಾಡಿದ್ರಾ? ಆಯುಕ್ತರು ಏನ್ ಹೇಳ್ತಿದ್ದಾರೆ ಇದ್ರ ಬಗ್ಗೆ ಅಂತ?
ಇದು ಮೈಸೂರಿನ ಮೂಡಾದು ಇದು ವಿಷಯ.
ಹೌದು ಹೌದು.
ಮೈಸೂರಿನ ಮೂಡಾದಲ್ಲಿ ಸುಮಾರು ಕಳೆದ 15 ದಿವಸದಿಂದ ಈಚೆಗೆ ಎರಡು ದಾಖಲೆಗಳು ನನಗೆ ಸಿಕ್ತು. ಅದರಲ್ಲೂ ಒಂದು 81,000 ಚದರ ಅಡಿಯನ್ನ ಯಾರಿಗೋ ಮಾರಾಟ ಮಾಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ ಅನ್ನೋದು ಒಂದಾದ್ರೆ, ಇನ್ನೊಂದು 98,000 ಚದರ ಅಡಿ, ಎರಡು ಸೇರಿ 1,80,000 ಚದರ ಅಡಿಯ ಅದನ್ನ ನಾವು ಇಟ್ಕೊಂಡು 1,80,000 ಚದರ ಅಡಿಯನ್ನ ಬೇರೆ ಬೇರೆ ಕಾರಣಕ್ಕೆ 69ನೇ ಇಸ್ವಿಲಿ ಯಾವುದೋ ಲ್ಯಾಂಡ್ ಅಕ್ವೈರ್ ಮಾಡ್ಕೊಂಡಿದೀವಿ, 74ರಲ್ಲಿ ಲ್ಯಾಂಡ್ ಅಕ್ವೈರ್ ಮಾಡ್ಕೊಂಡಿದೀವಿ ಅನ್ನೋ ಕಾರಣಕ್ಕೆ ಏನು ಇಬ್ಬರಿಗೆ ಅದನ್ನ ಮಾಡಿದ್ರು, ಅದರ ವಿರುದ್ಧ ನಾನು ಹೋರಾಟವನ್ನ ಶುರು ಮಾಡಿದೆ.
ಹ್ಮ್ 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 ಹ್ಮ್
ಯಾಕಂದ್ರೆ 69, 74 ಈಗ ಸಂಬಂಧಿಸಿದೆಲ್ಲ ತಗೊಂಡಿದಾರೋ ಪರಿಹಾರ ಇಲ್ವೋ ನಮಗೆ ಈಗ ಗೊತ್ತಿಲ್ಲ ಅಂತ ಹೇಳಿ ಮಾಡಿದ್ದು.
ಹೌದು ಹೌದು.
ಅದು ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತೆ ಕಂದಾಯ ನಮ್ಮ ನಗರಾಭಿವೃದ್ಧಿ ಇಲಾಖೆ ಪ್ರಧಾನ ಕಾರ್ಯದರ್ಶಿಯವರಿಗೆ ದೂರನ್ನು ಕೊಟ್ಟಿದ್ದೀನಿ.
ಹ್ಮ್ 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 ಹ್ಮ್
ಅದರ ಪ್ರಯುಕ್ತ ಒಂದು ಇನ್ವೆಸ್ಟಿಗೇಟಿವ್ ಟೀಮ್ ಬಂದು ಎಲ್ಲ ದಾಖಲೆಗಳನ್ನ ಪರಿಶೀಲಿಸಿ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ.
ಹ್ಮ್ ಹ್ಮ್ ಹ್ಮ್
ವ್ಯಾಪಕವಾದಂಥ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿ ಈ ಎರಡು ಡಾಕ್ಯುಮೆಂಟಿನ ನಂತರ ನನಗೆ ಹೊರಗಡೆಯಿಂದ ಪಬ್ಲಿಕ್ ಹೇಳಕ್ ಶುರು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಎಲ್ಲವನ್ನೂ ನೋಡಿದ್ರೆ ಸುಮಾರು ಆಲ್ಟರ್ನೇಟ್ ಸೈಟು, 50-50 ಅನುಪಾತ ಎಲ್ಲ ನೋಡಿದ್ರೆ ಸುಮಾರು 2,500 ಕೋಟಿಗೂ ಹೆಚ್ಚು ನಡೆದಿದೆ ಅನ್ನುವಂಥದ್ದು ಹೊರಗಡೆ ಬರ್ತಾ ಇದೆ.
ಹ್ಮ್ ಸರ್, ಹಾಗೇನೆ ಇದು ಎಕ್ಸಾಕ್ಟ್ಲಿ ಯಾವ ವರ್ಷದಲ್ಲಿ ಈ ಒಂದು ಹಗರಣ ಆಗಿರುವಂಥದ್ದು, ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರತ್ತೆ ಅಂತ?
ಈಗ ನಾನು ತೆಗೆದಿರುವ ಎರಡು ಪೇಪರು ಕಳೆದ 15 ಅಂದ್ರೆ 6 ತಿಂಗಳಿಂದ ಈಚೆಗೆ, ಅಂದ್ರೆ ನಾನು ಮೆಂಬರ್ ಆಗಿ 1 ವರ್ಷ ಆಯ್ತು.
ಹೌದು.
ಈ ಒಂದು ವರ್ಷದಲ್ಲಿ ಈ ತರದ್ದು ಡಾಕ್ಯುಮೆಂಟ್ ಹೊರಗಡೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಹತ್ತಾರು ವರ್ಷಗಳಿಂದ ಈ ತರದ್ ನಡೆದಿದೆ ಅಂತ ಹೇಳಿ ಹೊರಗಡೆ ಕೇಳಿ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಒಂದು ಸ್ವತಂತ್ರ ನ್ಯಾಯಾಂಗ ತನಿಖೆ ಮಾಡಿಸುವಂಥದ್ದು, ರಿಟೈರ್ಡ್ ಜಡ್ಜು, ಸಿಟ್ಟಿಂಗ್ ಜಡ್ಜು ಅಥವಾ SIT ತನಿಖೆನೋ, ಸರ್ಕಾರಕ್ಕೆ ಯಾರ ಮೇಲೆ ನಂಬಿಕೆ ಇದೆಯೋ ಒಳ್ಳೆ ಆಫೀಸರ್ ಅಂತ ನಾವು ಒಪ್ಕೋಬೇಕು, ಮಾಧ್ಯಮದವರು ಒಪ್ಕೊಳ್ಳುವಂತ ಆಫೀಸರ್ ನೇತೃತ್ವದಲ್ಲಿ SIT ತನಿಖೆನೋ ಮತ್ತೊಂದು ಮಾಡಿದ್ರೆ ಆಗ ಅವ್ರ ಮುಂದೆ ನಾವು ದಾಖಲಾತಿಗಳನ್ನ ಇಡಕ್ಕಾಗತ್ತೆ.
ಹ್ಮ್ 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 ಓಕೆ ಓಕೆ. ಹ್ಮ್ ಹ್ಮ್ ಹೌದು ಹೌದು.
ಹತ್ತಾರು ವರ್ಷದಿಂದ ಇದು ನಡೆದಿದೆ ಅಂತ ಕೂಗು ಕೇಳಿ ಬರ್ತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ಒಂದು judge, retired judge, sitting judge ಹತ್ರ ಮಾಡಿ ಅನ್ನೋ ಒತ್ತಾಯವನ್ನ ಮಾಡ್ತಾ ಇದ್ದೀನಿ. ಮತ್ತು ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ನಮ್ಮ ಜಿಲ್ಲಾ ಮಂತ್ರಿಗಳ ತವರು ಜಿಲ್ಲೆ ಎರಡೂ ಆಗಿರೋ ಕಾರಣಕ್ಕೆ ಮುಖ್ಯಮಂತ್ರಿಗಳು ನಿಮ್ಮ
ಹ್ಮ್ ಹ್ಮ್ ಹೌದು ಹೌದು ಹೌದು. ಸರ್, ಇಲ್ಲಿ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಮೂಡ ಅಧ್ಯಕ್ಷ ಸಿಎಂ ಆಪ್ತ ಕೆ ಮರಿಗೌಡ್ರು ಇದರಲ್ಲಿ ಭಾಗಿಯಾಗಿದ್ದಾರೆ, ಶಾಮೀಲಾಗಿದ್ದಾರೆ ಅನ್ನೋದು ಕೇಳಿ ಬರ್ತಾ ಇದೆ. ಹೌದಾ ಹಾಗಾದ್ರೆ ಇದು ಅಂತ?
ಅಲ್ಲ, ಇದರಲ್ಲಿ ಯಾರ್ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅನ್ನೋ ತನಿಖೆ ಮೇಲೆ ಗೊತ್ತಾಗುತ್ತೆ. ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಿರೋದು ಆಯುಕ್ತರು ಒತ್ತಡದ ಮೇಲೆ ಮಾಡಿದ್ರ, ಆಯುಕ್ತರಿಗೆ ಯಾವ್ದಾದ್ರು ಪ್ರೆಷರ್ ಇತ್ತ, ಆಯುಕ್ತರಿಗೆ ಬೇರೆ ಯಾವ್ದಾದ್ರು ರಾಜಕಾರಣಿಗಳ ಒತ್ತಡ ಹಾಕಿದ್ರ ಅಂತ.
ಹ್ಮ್ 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 ಹ್ಮ್
ಆದ್ರೆ ತಾವು ಹೇಳ್ತಿರುವ ಮರಿಗೌಡರ ಬಗ್ಗೆ ಹೇಳೋದಾದ್ರೆ ಅವರೇ ಇದನ್ನ ಸ್ಟಾಪ್ ಮಾಡಿ ಅಂತ ಒಂದು ಲೆಟರ್ ಕೊಟ್ಬಿಟ್ಟಿದ್ರು
ಹ್ಮ್ ಓ, ಈ ಹಿಂದೆ.
ಹಿಂದೆ. ಹಾಗಾಗಿ ನನಗೆ ಮರಿಗೌಡರ ಬಗ್ಗೆ ಇನ್ನೂ ಸಂಶಯ ಬಂದಿಲ್ಲ.
ಆದ್ರೆ ಈ ಅಧಿಕಾರಿನ ತನಿಖೆಗೆ ಒಳಪಡಿಸಿದಾಗ ಮಾತ್ರ ಸತ್ಯಾಂಶ ಹೊರಗೆ ಬರುತ್ತೆ.
ಹ್ಮ್ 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 ಹಾ
ಹಳೇದು ಗಿಳೇದು ಆ ಥರದ್ದು ಏನಿದೆ, ಯಾವ ಕಾಲದಲ್ಲಿ ಆಗಿದೆ ಎಲ್ಲವನ್ನೂ ಬೇಕಾದ್ರೆ ತನಿಖೆ ಮಾಡಲಿ.
ಹ್ಮ್ ಹ್ಮ್ ಹ್ಮ್
ಒಟ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಸ್ತಿ ನಗರಾಭಿವೃದ್ಧಿಗೆ ಉಳಿಬೇಕು ಅನ್ನೋ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.
Okay sir, thank you News18 ಜೊತೆ ಮಾತನಾಡಿದ್ದಕ್ಕೆ.
ನಮಸ್ತೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.